Hi friends, welcome to my channel. ನಾನು ಇವತ್ತು ವೇಸ್ಟ್ ಬಾಟಲ್ನ ತಗೊಂಡು ವಾಟರ್ ಫಿಲ್ಟರ್ನ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಏನೇನು ಬೇಕು ಅಂದರೆ, ಈ ಥರ ಬಾಟಲ್ನ ಹಿಂಗೆ ಕಟ್ ಮಾಡ್ಕೊಂಡು ಈ ಕ್ಯಾಪ್ಗೆ ಒಂದು ಹೋಲ್ ಮಾಡ್ಕೊಳ್ಳಿ. ಆದಮೇಲೆ ಇಲ್ಲಿ ಒಂದು ಜಗ್ ನೀರು ತಗೊಳ್ಳಿ. ಜಗ್ ನೀರು ತಗೊಂಡು ಸಾಯಿಲ್ ಮಣ್ಣು ತಗೊಳ್ಳಿ. ಆಮೇಲೆ ಕಲ್ಲು ತಗೊಳ್ಳಿ. ಕಲ್ಲು ತೊಗೊಂಡಾದ್ಮೇಲೆ ಕಾಟನ್, ಕಾಟನ್ ತೊಗೊಂಡಾದ್ಮೇಲೆ ಗ್ರಾಸ್ ತಗೊಳ್ಳಿ. ಫಸ್ಟು ಕಟ್ ಮಾಡ್ಕೊಂಡಿದ್ದ ಬಾಟಲ್ಗೆ ಈ ಥರ ಹಿಂಗೆ ಇಟ್ಕೊಳ್ಳಿ. ಫಸ್ಟು ಸ್ವಲ್ಪ ಕಾಟನ್ ತೊಗೊಂಡು ಹಿಂಗೆ ಇಷ್ಟು ಹಾಕ್ಕೊಳ್ಳಿ. ಇಷ್ಟು ಕಾಟನ್ ಹಾಕೊಳ್ಳಿ. ಕಾಟನ್ ಹಾಕಾದ್ಮೇಲೆ ಗ್ರಾಸ್ ಕಟ್ ಮಾಡ್ಕೊಂಡು ಹಿಂಗೆ ಹಾಕ್ಕೊಳ್ಳಿ. ಗ್ರಾಸ್ ಹಾಕ್ಕೊಂಡಾದ್ಮೇಲೆ ಸ್ಟೋನ್ಸ್. ಸ್ಟೋನ್ಸ್ ಹಾಕೊಂಡಾದ್ಮೇಲೆ ಸಾಯಿಲ್, ಮಣ್ಣು ಮಾಡಬೇಕು. ಸಾಯಿಲ್ ಹಾಕ್ಕೊಂಡು ಲಾಸ್ಟಲ್ಲಿ ವಾಟರ್ ಹಾಕಿ. ಇದು ನಿಮಗೆ ಕ್ರಾಫ್ಟ್ ವರ್ಕಾಗೂ ಯೂಸ್ ಆಗುತ್ತೆ. ಈ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, subscribe ಮಾಡಿ, ಕಮೆಂಟ್ಸ್ ಮಾಡಿ. Thank you.